ಜೀವನದಲ್ಲಿ ನಮಗೆ ಭಯ ಯಾವಾಗಿರುತ್ತೆ ಅಂದ್ರೆ, ನಾವೇ ಎಲ್ಲವನ್ನ ಮಾಡ್ತಾ ಇದ್ದೀವಿ, ನಮ್ಮನ್ನು ಬಿಟ್ರೆ ಮತ್ಯಾರು ಮಾಡ್ತಾ ಇಲ್ಲ, ನನ್ನಿಂದಲೇ ಇದು ನಡೀತಾ ಇದೆ, ನಾನಿಲ್ದೇ ಇದ್ರೆ ಅದು ನಡೆಯೋದೇ ಇಲ್ಲ, ಈ ಎಲ್ಲ ಭಾವನೆಗಳಿಂದ ನಮಗೆ ಭಯ ಬರೋದು. ರಾಯರು ಹೆದರ್ಕೊಳ್ಳೇ ಇಲ್ವಾ, ಅವರು ಭಯ ಪಟ್ಕೊಳ್ಳಿಲ್ವಾ ಯಾವುದಕ್ಕೂ ಅಂದ್ರೆ, ಅವರ ಜೀವನ ನೋಡಿ ಎಷ್ಟು ಚೆನ್ನಾಗಿದೆ. ಅದಕ್ಕೆ ಅವರು ಅವರನ್ನು ನಂಬಿದವರಿಗೆಲ್ಲ ಭಯ ಪರಿಹಾರ ಮಾಡ್ತಾರೆ. ಹಾಗೆ ರಾಯರು ಧೈರ್ಯವಾಗಿ ಬನ್ನಿ, ನಿಮ್ಮಲ್ಲಿ ಏನು ಭಯ ಇದೆಯೋ ನಾನು ಪರಿಹಾರ ಮಾಡ್ತೀನಿ ಅಂತಿದ್ದಾರೆ ಅಂದ್ರೆ ಅವ್ರಿಗೇನ್ ಧೈರ್ಯ ಅಂದ್ರೆ, ಅವ್ರಿಗೆ ಗೊತ್ತು. ಏನ್ ಗೊತ್ತಿದೆ ಅವ್ರಿಗೆ ಅಂದ್ರೆ, ನಾನೇನು ಮಾಡ್ತಾ ಇಲ್ಲ, ಮೇಲೊಬ್ಬ ಇದ್ದಾನೆ ಭಗವಂತ. ರಾಯರು ಆ ರೀತಿಯಲ್ಲೇ ಬದುಕಿದವರು, ಮತ್ತೆ ಆ ಕ್ಷಣಕ್ಕೆ ಬದುಕಿದವರು. ಅವರು ಈ ಕ್ಷಣ ಏನ್ ನಡೀತಾ ಇದೆ ಅದನ್ನ ಆನಂದ ಪಡ್ತಾ ಬದುಕಿ ಬಿಡೋದು. ಅದು ಉಪವಾಸ, ಊಟ, ಸಿಹಿ ಪದಾರ್ಥ ಏನು ಬೇಕಾದ್ರೂ ಆಗಿರಲಿ, ಪ್ರವಾಸ ಪ್ರಯಾಸ ಏನಾದ್ರೂ ಆಗಿರ್ಲಿ, ಆ ಕ್ಷಣಕ್ಕೆ ನಮ್ದು ಅಂತ ಏನು ಬಂದ್ಬಿಟ್ಟಿದೆ ಅದನ್ನು ಸ್ವೀಕಾರ ಮಾಡ್ಕೊಂಡ್ಬಿಡೋದು. ಇದು ಗೀತೆಯಲ್ಲಿ ಭಗವಂತ ಪ್ರತಿಯೊಬ್ಬ ಮನುಷ್ಯನಿಗೂ ಹೇಳಿಕೊಟ್ಟಂತಹ ಉಪಾಯ. ಈ ಕ್ಷಣಕ್ಕೆ ಬದುಕ್ಬಿಡು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರುನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರನ್ನ
ॐ कुतोऽपि भयभञ्जनाय नमः।
ಇದಕ್ಕೆ ಅರ್ಥ, ಯಾವುದರಿಂದಲೂ ನಿಮಗೆ ಭಯ ಬರುತ್ತೆ ಅಂತ ಅನಿಸಿದ್ರೆ ಅದನ್ನು ಪರಿಹಾರ ಮಾಡ್ತಕ್ಕಂಥವ್ರು ರಾಯರು. ಅದು ಎಂಥದ್ದೇ ಆಗಿರಲಿ, ಎಂಥದ್ದೇ ಭಯ. ಈ ಭಯ ಅಂತ ಹೇಳಿದಾಗ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಭಯ. ಸಾಮಾನ್ಯವಾಗಿ ಭಯ ಅಂತ ಹೇಳಿಬಿಟ್ರೆ ನಮಗ್ ಗೊತ್ತಾಗೋ, ನಮಗ್ ಅನ್ಸೋದೇನು ಅಂದ್ರೆ ಯಾವುದೋ ಭೂತ ಪ್ರೇತ ಪಿಶಾಚಿ ಇಂಥ ಭಯ ಅಂತ ಸಾಮಾನ್ಯವಾಗಿ ಅನ್ಸತ್ತೆ. ಅದು ಅದು ಮಾತ್ರ ಭಯ ಅಲ್ಲ. ಎಂಥೆಂಥ ಭಯಗಳು ಜೀವನದಲ್ಲಿದೆ ಅಂದ್ರೆ ಆ ಭಯದಲ್ಲೇ ಬೇಕಾದಷ್ಟು ವೈವಿಧ್ಯತೆಗಳಿದೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಭಯಗಳಿದೆ. ಸಾಮಾನ್ಯವಾಗಿ ಎಲ್ರಿಗೂ ಭಯ, ದಾರಿಯಲ್ಲಿ ಓಡಾಡ್ತಾ ಯಾರು ಬಂದು ಗುದ್ದು ಬಿಡ್ತಾರೋ, ಏನಾಗುತ್ತೋ, ಪ್ರಾಣ ಕಳ್ಕೊಳ್ತೀವೋ, ಇದೊಂದು ರೀತಿಯ ಭಯ ಇರುತ್ತೆ. ಜೀವನದಲ್ಲಿ ನಮಗೆ ಭಯ ಯಾವಾಗಿರುತ್ತೆ ಅಂದ್ರೆ, ನಾವೇ ಎಲ್ಲವನ್ನ ಮಾಡ್ತಾ ಇದ್ದೀವಿ, ನಮ್ಮನ್ನು ಬಿಟ್ರೆ ಮತ್ಯಾರು ಮಾಡ್ತಾ ಇಲ್ಲ, ನನ್ನಿಂದಲೇ ಇದು ನಡೀತಾ ಇದೆ, ನಾನಿಲ್ದೇ ಇದ್ರೆ ಅದು ನಡೆಯೋದೇ ಇಲ್ಲ, ಈ ಎಲ್ಲ ಭಾವನೆಗಳಿಂದ ನಮಗೆ ಭಯ ಬರೋದು. ಆ ಭಯದಲ್ಲಿ ಅವಾಗಲೇ ನೋಡಿದ ಹಾಗೆ ವೈವಿಧ್ಯತೆ ಅಂದ್ರೆ, ಒಬ್ಬ ವಿದ್ಯಾರ್ಥಿ ತಾನು ಪರೀಕ್ಷೆ ಬರೀಲಿಕ್ಕೆ ಹೋದ ಅಂದ್ರೆ ಏನು ಮರ್ತು ಬಿಡ್ತೀನೋ ಅನ್ನುವ ಭಯ ಅವನಿಗೆ. ಭಯ ಅವನಿಗೆ ಮಾತ್ರ ಅಲ್ಲ, ಪರೀಕ್ಷೆಯನ್ನ ನೋಡ್ಕೊಳಕ್ಕೊಬ್ಬ ವ್ಯಕ್ತಿ ಬಂದಿರ್ತಾನಲ್ಲ, ಅವನಿಗೂ ಭಯ ಇರುತ್ತೆ. ಅವನಿಗೇನು ಭಯ ಅಂದ್ರೆ, ಅವನಿಗೆ ಒಂದಿಷ್ಟು ಪೇಪರ್ಗಳನ್ನು ಕೊಟ್ಟಿರ್ತಾರೆ, ಇದರಲ್ಲಿ ಸರಿಯಾಗಿ ಹಾಜರಾತಿಯನ್ನು ಹಾಕಬೇಕು, ಅಟೆಂಡೆನ್ಸು, ಯಾರು ಬಂದಿದ್ದಾರೆ ಬಂದಿಲ್ಲ, ಆ ನಂಬರ್ಗಳನ್ನು ಕರೆಕ್ಟಾಗಿ ಬರಿಬೇಕು, ಅದು ತಪ್ಪಾದ್ರೆ ಆ ವಿದ್ಯಾರ್ಥಿಗಳಿಗೆ ತೊಂದರೆ ಆಗೋಗುತ್ತೆ. ಈ ತರ ಅವನಿಗೆ ಆದ ಒಂದಿಷ್ಟು ಜವಾಬ್ದಾರಿಗಳು ಅಂತ ಕೊಟ್ಬಿಟ್ಟಿರ್ತಾರೆ. ಅವನಿಗೊಂದು ಭಯ, ಪರೀಕ್ಷೆ ಬರೆಯೋವನಿಗೆ ಒಂದು ಭಯ ಆದ್ರೆ ಪರೀಕ್ಷೆ ನೋಡ್ಕೊಳ್ಳೋವನಿಗೆ ಒಂದು ಭಯ ಇರುತ್ತೆ, ಪರೀಕ್ಷೆ ನಡೆಸುವ ಸಂಸ್ಥೆಗೆ ಒಂದು ಭಯ ಇರುತ್ತೆ. ಆ ಭಯ ಅನ್ನೋದು ಯಾರಲ್ಲಿಲ್ಲ ಹೇಳಿ? ಪ್ರತಿಯೊಬ್ಬರಲ್ಲೂ ಒಂದೊಂದು ಒಂದೊಂದು ವಿಧವಾದಂತಹ ಭಯ. ಪ್ರತಿನಿತ್ಯ ಹೇಗೆ ಜೀವನ ನಡೆಸೋದು ಅಂತ ಭಯ ಬರುತ್ತೆ. ನನಗೆ ಯಾವ್ದಾದ್ರು ರೋಗ ಬಂದ್ರೆ ರೋಗಿಗೆ ಒಂದು ರೀತಿಯ ಭಯ, ಎಲ್ಲರಿಗೂ ಭಯ. ರಾಯರು ಹೆದರ್ಕೊಳ್ಳೇ ಇಲ್ವಾ, ಅವರು ಭಯ ಪಟ್ಕೊಳ್ಳಿಲ್ವಾ ಯಾವುದಕ್ಕೂ ಅಂದ್ರೆ, ಅವರ ಜೀವನ ನೋಡಿ ಎಷ್ಟು ಚೆನ್ನಾಗಿದೆ. ಅದಕ್ಕೆ ಅವರು ಅವರ ನಂಬಿದವರಿಗೆಲ್ಲ ಭಯ ಪರಿಹಾರ ಮಾಡ್ತಾರೆ. ನಾವು ಡಾಕ್ಟರ್ ಹತ್ರ ಹೋಗೋದು ಯಾಕೆ? ನಮ್ಮ ರೋಗ ಪರಿಹಾರ ಮಾಡ್ತಾರೆ ಡಾಕ್ಟ್ರು ಅಂತ. ಡಾಕ್ಟ್ರೇ I C U ಅಲ್ಲಿ ಮಲಗಿದ್ರೆ ನಾವು ಅವ್ರ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿಕ್ಕಾಗುತ್ತಾ? ಅವರೇ ರೋಗ ಬಂದು I C U ಅಲ್ಲಿ ಮಲ್ಕೊಂಡಿದ್ದಾರೆ, ನಮಗೇನು ಕೊಡ್ತಾರೆ ಅವರು ಅವಾಗ ಟ್ರೀಟ್ಮೆಂಟ್ ಅನ್ನ? ಅವ್ರು ಹುಷಾರಾಗಿದ್ದು ಗಟ್ಟಿಯಾಗಿದ್ದು ಕ್ಲಿನಿಕ್ ಅಲ್ಲಿ ಕೂತ್ಕೊಂಡಾಗ ನಾವು ಹೋದರೆ ಅದನ್ನು ಪರಿಹಾರ ಮಾಡ್ತಾರೆ. ಅವರೇ ಸುಸ್ತಾಗಿ ನಿಶಕ್ತರಾಗಿ ನಾವೇ ಹೋಗಿ ಅವರಿಗೆ ನೀರು ಕುಡಿಸೋ ಪರಿಸ್ಥಿತಿಲಿ ಇದ್ರೆ ಅವ್ರು ನಮಗೇನು ಶುಶ್ರೂಷೆ ಮಾಡ್ತಾರೆ? ಹಾಗೆ ರಾಯರು ಧೈರ್ಯವಾಗಿ ಬನ್ನಿ, ನಿಮ್ಮಲ್ಲಿ ಏನು ಭಯ ಇದೆಯೋ ನಾನು ಪರಿಹಾರ ಮಾಡ್ತೀನಿ ಅಂತಿದ್ದಾರೆ ಅಂದ್ರೆ ಅವ್ರಿಗೇನು ಧೈರ್ಯ ಅಂದ್ರೆ ಅವ್ರಿಗೆ ಗೊತ್ತು. ಏನು ಗೊತ್ತಿದೆ ಅವ್ರಿಗೆ ಅಂದ್ರೆ, ನಾನೇನು ಮಾಡ್ತಾ ಇಲ್ಲ, ಮೇಲೊಬ್ಬ ಇದ್ದಾನೆ ಭಗವಂತ. ನಮ್ಮ ನಮ್ಮ ಕರ್ಮಗಳು ಅನಾದಿಯಾದಂತಹ ಕರ್ಮ ಇದೆ, ಪ್ರಾರಬ್ಧ ಕರ್ಮ, ಅದನ್ನು ನಾನು ಅನುಭವಿಸಲೇಬೇಕು. ಅದನ್ನು ಅನುಭವಿಸದೆ ಅದಕ್ಕೆ ಬೇರೆ ಮಾರ್ಗ ಇಲ್ಲ, ಅದನ್ನು ಅನುಭವಿಸಲೇಬೇಕು. ಅದಕ್ಕೆ ಅದೊಂದೇ ಮಾರ್ಗ ಇರೋದು. ತುಂಬಾ ಆಲೋಚನೆ ಮಾಡೋದು ಬೇಡ. ಯಾಕೆ? ಜೀವನ ಮೇಲ್ನೋಟಕ್ಕೆ ಮೇಲ್ಮುಖವಾಗಿ ಮೇಲ್ಗಡೆ ಕಾಣ್ತಾ ಇರೋದೆಲ್ಲ ನನಗೇನು ಗೊತ್ತು, ಒಳಗಡೆ ತಿಂದ ಆಹಾರ ಜೀರ್ಣ ಆಗೋದು, ಜೀರ್ಣ ಆದ ಆಹಾರಗಳಿಗೊಂದು ವ್ಯವಸ್ಥೆ, ಇದೆಲ್ಲ ಯಾರು ಮಾಡ್ತಿದ್ದಾರೆ? ನಾನು ಅದರ ಬಗ್ಗೆ ಗಮನ ಕೊಡದೇ ಇದ್ರೂ ಅದೆಲ್ಲ ನಡೀತಾ ಇದೆಯಲ್ಲ, ಇದೆಲ್ಲ ಹೇಗೆ ನಡೀತಾ ಇದೆ? ಒಳಗಡೆಯಿಂದ ಈ ಶಬ್ದಗಳು ಹೊರಗಡೆ ಬರ್ತಿದೆ ಅಂತ ಅದು ಹೇಗೆ ಬರ್ತಾ ಇದೆ? ಅದು ಒಳಗಡೆ ರಕ್ತ ಸಂಚಾರ ಆಗ್ತಾ ಇದೆ ಅಂತ ಹೇಳ್ತಾರೆ. ಹೆಂಗ ನಾನು ನೋಡ್ತಾ ಇದ್ದೇನೆ ಅದನ್ನ? ಹೃದಯ ಹೊಡಿತಾ ಇದೆ, ನಾನು ಯಾವಾಗ್ಲೂ ಅದಕ್ಕೆ ಗಮನ ಕೊಟ್ಟಿದ್ದೀನ? ಇಲ್ಲ. ನಾನು ಮಲಗಿರ್ತೀನಿ, ಆಗ್ಲೂ ಹೃದಯ ಹೊಡ್ಕೊಳ್ತಾ ಇದೆ, ಕಿಡ್ನಿ, ಲಿವರು ಮತ್ತೊಂದು ಎಲ್ಲ ತನ್ನ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡು, ಇದೆಲ್ಲ ಹೇಗೆ ಮಾಡ್ತಾ ಇದೆ? ಯಾರು ಮಾಡ್ತಿದ್ದಾರೆ ಒಳಗಡೆ? ಯಾವಾಗ ನಾವು ಒಳಗಡೆಯ ಬಗ್ಗೆ ಆಲೋಚನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೀವೋ, ಯಾವಾಗ ಅದೆಲ್ಲ ಕೆಲಸಗಳು ನಾನೇನು ಅದಕ್ಕೆ ಆದೇಶ ಕೊಡದೆ ನಾನು ಏನ್ ಮಾಡದೇ ಇದ್ರು ಅದರ ಪಾಡಿಗೆ ಅದು ಆಗ್ತಾ ಇದೆ ಅಂತ ಯಾವಾಗ ಗೊತ್ತಾಗುತ್ತೋ ಆವಾಗ ಹೊರಗಡೆನೂ ಅದೇ ಧೈರ್ಯ ಬರುತ್ತೆ. ಹೊರಗಡೆ ಮತ್ತೆ ನಾನು ಯಾಕೆ ತಲೆ ಕೆಡಿಸ್ಕೊಳ್ಬೇಕು? ಹೇಗೆ ಒಳಗಡೆ ಇರುವಂತಹ ಅಂಗಗಳು ನಾನೇನು ಮಾಡದೇ ಇದ್ರೂ ತನ್ನ ಕೆಲಸವನ್ನು ಅಚ್ಚುಕಟ್ಟಾಗಿ ತಾನು ಮಾಡ್ಕೊಂಡು ಹೋಗ್ತಿದೆಯೋ, ಹಾಗೆ ಭಗವಂತನ ವ್ಯವಸ್ಥೆಯಲ್ಲಿ ನನಗೋಸ್ಕರ ಅಂತ ಏನೇನೆಲ್ಲ ಇದೆಯೋ ಅದೆಲ್ಲವನ್ನು ನಾನು ಅನುಭವಿಸಲೇಬೇಕು, ನಾನು ಅದಕ್ಕೆ ಬೇಕಾದ ಪ್ರಯತ್ನವನ್ನು ಪಡಲೇಬೇಕು. ಇಷ್ಟು ಮೊದಲನೇ ಹಂತದ ಧೈರ್ಯ ಬಂದುಬಿಟ್ರೆ ಅವನಿಗೆ ಜೀವನದಲ್ಲಿ ಭಯವೇ ಆಗುತ್ತೆ. ರಾಯರು ಆ ರೀತಿಯಲ್ಲೇ ಬದುಕಿದವರು, ಮತ್ತೆ ಆ ಕ್ಷಣಕ್ಕೆ ಬದುಕಿದವರು ಅವರು. ಈ ಕ್ಷಣ ಏನು ನಡೀತಾ ಇದೆ ಅದನ್ನು ಆನಂದ ಪಡ್ತಾ ಬದುಕಿಬಿಡೋದು. ಅದು ಉಪವಾಸ, ಊಟ, ಸಿಹಿ ಪದಾರ್ಥ ಏನು ಬೇಕಾದ್ರೂ ಆಗಿರಲಿ, ಅದು ಪ್ರವಾಸ, ಪ್ರಯಾಸ ಏನಾದರೂ ಆಗಿರಲಿ, ಆ ಕ್ಷಣಕ್ಕೆ ನಮ್ಮದು ಅಂತ ಏನು ಬಂದ್ಬಿಟ್ಟಿದೆ ಅದನ್ನು ಸ್ವೀಕಾರ ಮಾಡ್ಕೊಂಡ್ಬಿಡೋದು. ಇದು ಗೀತೆಯಲ್ಲಿ ಭಗವಂತ ಪ್ರತಿಯೊಬ್ಬ ಮನುಷ್ಯನಿಗೂ ಹೇಳಿಕೊಟ್ಟಂತಹ ಉಪಾಯ. ಈ ಕ್ಷಣಕ್ಕೆ ಬದುಕ್ಬಿಡು, ನಿನ್ನೆ ಹೀಗಾಗೋಯ್ತಲ್ಲ ಅದ್ರ ಬೇಡ, ನಾಳೆ ಏನಾಗ ಅದನ್ನು ಬೇಡ, ಈಗ ಈಗಿನ ಮುಂದಿನ ಒಂದು ಗಂಟೆ ಬಗ್ಗೆನೂ ಜಾಸ್ತಿ ಯೋಚನೆ ಮಾಡಬೇಡ ಅಂತಾನೆ. ಈಗ ಬದುಕು, ಈಗೇನು ನಡೀತಾ ಇದೆ ಅದಕ್ಕೆ ಹೊಂದ್ಕೊಂಡು ಬದುಕೊಂಡು ಹೊರಟೋಗ ಅಷ್ಟೇ. ಯಾಕೆ ಅಂದರೆ ಮುಂದಿನ ಗಂಟೆಗಳು, ದಿನಗಳು, ವರ್ಷಗಳ ಬಗ್ಗೆ ನಿನಗೆ ಏನೂ ಗ್ಯಾರಂಟಿ ಕೊಟ್ಟಿಲ್ಲ. ಒಂದು ಕ್ಷಣಕ್ಕೆ ಯಾವ ಗ್ಯಾರಂಟಿಯನ್ನು ಕೊಟ್ಟಿಲ್ಲ. ಈ ಒಂದು ಎರಡು ಗಂಟೆಗೆ ಒಬ್ಬ ವ್ಯಕ್ತಿ ಇದ್ದಾನೆ, ಮೂರು ಗಂಟೆಗೂ ಆ ವ್ಯಕ್ತಿ ಇರ್ತಾನೆ, ಅದನ್ನು ನೀನು ದೃಢವಾಗಿ ಹೇಳಲಿಕ್ಕಾಗಲ್ಲ. ನಿನಗಂಥದ್ದೊಂದು ಅಧಿಕಾರ ಕೊಟ್ಟಿಲ್ಲ, ನೀನೇನು ಮಾಡಿದರೂ ಅದನ್ನು ಸರಿಪಡಿಸ್ಲಿಕ್ಕಾಗೋಲ್ಲ. ಯಾವಾಗ ಈ ಸ್ಪಷ್ಟವಾದ ನಿಲುವು ನಮ್ಮೊಳಗಡೆ ಬಂದ್ಬಿಡತ್ತೆ ಅಂಥವರಿಗೆ ಭಯ ಕಡಿಮೆ. ಆದರೆ ಅಷ್ಟು ಸುಲಭಕ್ಕೆ ನಮಗಿದು ಬರೋದೇ ಇಲ್ಲ. ಹಾಗಾಗಿ ನಾವೆಲ್ಲ ಹೆದರ್ಕೊಳ್ತೀವಿ, ನಮಗೆ ಭಯ ಆಗ್ತಾನೇ ಇರುತ್ತೆ ನಮ್ಮ ಜೀವನದಲ್ಲಿ. ಆ ಭಯಗಳು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಭಯ. ಮಗುವಿನಿಂದ ಹಿಡಿದು ವಯಸ್ಸಾದವರ ತನಕ ಎಲ್ಲ ಆ ಮದ್ ಆ ಮಧ್ಯದಲ್ಲಿ ಬರುವ ಎಲ್ಲ ವಯಸ್ಸಿನವರಿಗೂ ಅವರವರದ್ದೇ ಆದಂತಹ ಭಯಗಳು ಬೇಕಾದಷ್ಟಿದೆ. ಅದಕ್ಕೆ ಅವರು ಹೇಳಬೇಕಾದ್ರೆ ಕುತೋಪಿ ಭಯ ಭಂಜನಾಯ ನಮಃ ಅಂದ್ರೆ ನಿಮಗೆ ಯಾವ ಥರದ ಭಯ ಇದೆಯೋ. ಒಂದೊಂದು ಅಂಗಡಿ ಇರುತ್ತೆ, ಬಟ್ಟೆ ಅಂಗಡಿ, ಅದಕ್ಕೆ ಹೋದರೆ ಅವ್ರು ಏನು ಹೇಳ್ತಾರೆ, ಇಲ್ಲಿ ಯಾವ ಯಾವ ಥರ ಬಟ್ಟೆಗಳು ಸಿಗುತ್ತೆ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಐದು ವರ್ಷದಿಂದ ಹಿಡಿದು ನೂರು ವರ್ಷದವ್ರ ತನಕ ಏನು ಬಟ್ಟೆ ಬೇಕೋ ಬನ್ನಿ ಇಲ್ಲಿ ತಗೊಳ್ಳಿ ಅಂತ. ಹಾಗೆ Mantralaya ಕ್ಕೆ ಹೋಗಿ ರಾಯರ ಮುಂದೆ ನಿಂತುಕೊಂಡು ನೀವು ಯಾವ ಏಜಿನವರ ಭಯ ಪರಿಹಾರ ಮಾಡ್ತೀರಾ ಅಂತಲ್ಲ, ಅದು ಒಂದು ತಿಂಗಳ ಮಗುವಿನಿಂದ ಆರಂಭ ಮಾಡಿಕೊಂಡು ನೂರನೇ ವರ್ಷದಲ್ಲಿ ಇರತಕ್ಕಂತಹ ವೃದ್ಧನ ತನಕವೂ ಅವರವರಿಗೆ ಸಂಬಂಧಪಟ್ಟ ಏನೇನೆಲ್ಲ ಭಯ ಇದೆ ನಾನು ಪರಿಹಾರ ಮಾಡ್ತೀನಿ ಅಂತ ರಾಯರು. ಅವ್ರಿಗೇನಂಥದ್ದೊಂದು ಧೈರ್ಯ ಅಂದರೆ ಅವ್ರು ಮಾಡೋದು ಇದನ್ನೇ. ಅವ್ರೇನು ಮಾಡ್ತಾರೆ, ಪರಿಹಾರ ಮಾಡೋದು ಅವ್ರಿಗೆ ಗೊತ್ತಿದೆ, ನಾನಲ್ಲ ಪರಿಹಾರ ಮಾಡೋದು, ಭಗವಂತ. ನೀವೇ ಡೈರೆಕ್ಟಾಗಿ ಭಗವಂತನನ್ನ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಹೀಗಾಗಿದೆ, ನೀನು ಕಾಪಾಡಪ್ಪ, ನೀ ಏನು ಮಾಡ್ತೀಯೋ ಮಾಡು ಅಂತ. ನೀವು ಅದನ್ನು ಮಾಡೋಲ್ಲ, ನನ್ನ ಹತ್ರ ಬರ್ತೀರಾ, ನಾನು ಆ ಕೆಲಸ ಮಾಡ್ತೀನಿ, ಭಗವಂತನ ಹತ್ರಕ್ಕೆ ಹೇಳ್ತೀನಿ ಅದನ್ನು. ಭಗವಂತ ನಿಮ್ಮ ನಿಮ್ಮ ಪ್ರಾರಬ್ಧ ಕರ್ಮಾನುಸಾರ ನಿಮಗದನ್ನು ಪರಿಹಾರ ಮಾಡಿ ಕೊಡ್ತಾನೆ. ಮಧ್ಯದಲ್ಲಿ ನಾನೊಬ್ಬ ವ್ಯಕ್ತಿ, ಏನೇ ಕೆಲಸ ಮಾಡಬೇಕಾದ್ರೂ ಗುರುಗಳ ಮುಖಾಂತರವೇ ಮಾಡಬೇಕು. ಹಾಗಾಗಿ ನಾವು ಸ್ವಾರ್ಥಕ್ಕೋಸ್ಕರ ಗುರುಗಳ ಹತ್ರ ಹೋಗೋದ್ರ ಬದಲು ಒಂದಿಷ್ಟು ಜ್ಞಾನಗಳನ್ನು, ಒಂದಿಷ್ಟು ಜ್ಞಾನವನ್ನು ಸಂಪಾದನೆ ಮಾಡಿ ಅದನ್ನು ಗುರುಗಳಿಗೆ ಸಮರ್ಪಣೆ ಮಾಡಿ ತನ್ಮುಖಾಂತರ ಭಗವಂತನಿಗೆ ಅದನ್ನು ಸಮರ್ಪಣೆ ಮಾಡಿದರೆ ಅದರಿಂದ ನಮಗೊಂದಿಷ್ಟು ಲಾಭ ಇದೆ. ಬರೀ ಸ್ವಾರ್ಥಕ್ಕೋಸ್ಕರ, ನಮ್ಮ ಯಾವುದೋ ಒಂದು ವಸ್ತುಗಳ ಅಪೇಕ್ಷೆಗೋಸ್ಕರ, ವ್ಯಕ್ತಿಗಳಲ್ಲಿರುವ ವೈಮನಸ್ತಾಪವನ್ನು ಪರಿಹಾರ ಮಾಡಿಕೊಳ್ಳಿಕ್ಕೋಸ್ಕರ, ಈ ಚಿಕ್ಕ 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 ವಿಷಯಗಳಿಗೋಸ್ಕರವಾಗಿ ಗುರುಗಳ ಹತ್ರ ಹೋಗಿ ತನ್ಮೂಲಕ ಭಗವಂತನನ್ನು ತಲುಪಿದರೆ ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಆದರೆ ಹಾಗೆ ಹೋದವರಿಗೆಲ್ಲ ಭಯ ಪರಿಹಾರ ಮಾಡಲ್ಲ ಅಂತ ರಾಯರೇನು ಹೇಳೋದಿಲ್ಲ. ನಿಮ್ಮ ಆಲೋಚನೆ, ನಿಮ್ಮ ಬುದ್ಧಿಮತ್ತ ಇಷ್ಟೇ, ಬನ್ನಿ, ನಿಮ್ಮದ್ದೇನಿದೆ ಅದನ್ನು ಕೇಳ್ಕೊಳ್ಳಿ, ನೀವು ಪರಿಹಾರ ಮಾಡಿಕೊಂಡು ಹೋಗಿ ಅಂತ ಹೇಳ್ತಾರೆ. ಹೀಗೆ ಇಂಥ ಒಂದು ದೊಡ್ಡ ಧೈರ್ಯವನ್ನು ಕೊಡ್ತಾರೆ. ಅದಕ್ಕೆ ರಾಯರ ಸ್ತೋತ್ರ ಪಾರಾಯಣ ಮಾಡೋರಿಗೆಲ್ಲ ಗೊತ್ತಿರುತ್ತಿದ್ದು, ಭೂತ ಪ್ರೇತ ಪಿಶಾಚಾದಿ ಪೀಡಾತಸ್ಯನ ಜಾಯತೆ, ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯ ಅಪಸ್ಮೃತಿ ಕ್ಷಯಾಹ, ಎಲ್ಲ ಹೋಗುತ್ತೆ ಅಂತಾರೆ ಅವರು. ಅಜ್ಞಾನ, ವಿಸ್ಮೃತಿ, ಭ್ರಾಂತಿ ಇದರಲ್ಲೆಲ್ಲ ಬಂದ್ಬಿಡ್ತು. ನನಗೆ ಅಜ್ಞಾನ ನಮ್ಮಲ್ಲಿ ಇರುತ್ತದ, ಬೇಕು ತುಂಬಿಕೊಂಡ್ಬಿಟ್ಟಿರ್ತೀವಿ ನಾವು. ನಮಗೆ ನಮ್ಮವರೇ ಯಾರೋ ಕಾಪಾಡ್ತಾರೆ, ಇವರೇ ಕಾಪಾಡೋದು, ತಂದೆ ತಾಯಿ, ಅಣ್ಣ ತಮ್ಮ, ಅಥವಾ ನನಗೆ ಕೆಲಸ ಕೊಟ್ಟವನು ಯಜಮಾನ, ಅವನೇ ನನ್ನ ಜೀವನದಲ್ಲಿ ಎಲ್ಲ ಕಾಪಾಡು. ಅವನು ಇವತ್ತು ಕೆಲಸಕ್ಕೆ ಇಟ್ಕೊಳ್ತಾನೆ, ನಾಳೆ ತೆಗೆದು ಬಿಡ್ತಾನೆ. ಅಜ್ಞಾನ ಇರುತ್ತೆ, ಇವನೇ ಕಾಪಾಡೋದು, ಅದು ಹೋಗುತ್ತೆ ಅಂತಾರೆ. ಭಯ, ಅವನು ಎಲ್ಲಿ ತೆಗಿತಾನೋ ಅನ್ನೋ ಭಯ ಆವಾಗ ಅವಾಗಲೇ ಬರೋದದು. ಅಜ್ಞಾನ ಇದ್ರೂ ಭಯ ಪಟ್ಕೊಳ್ತೀವಿ ನಾವು. ವಿಸ್ಮೃತಿ ಮರ್ತೋಗ್ತಾ ಇರುತ್ತೆ, ಪರೀಕ್ಷೆ ಕೂತಿರ್ತಾನೆ, ಎಲ್ಲ ಮರ್ತೋಗ್ತಾ ಇರುತ್ತೆ, ಅವಾಗಲೂ ಅವನಿಗೆ ಭಯ ಬರುತ್ತೆ. ಭ್ರಾಂತಿಯಿಂದ ಭಯ ಬರುತ್ತೆ. ಹಗ್ಗನೇ ನೋಡ್ತಿರ್ತಾನೆ, ಹಾವೋ ಚೇಳೋ ಏನೋ ಗೊತ್ತಾಗ್ತಾ ಇಲ್ಲ, ಭಯ. ಸಂಶಯದಿಂದಲೂ ಭಯ. ಹೀಗೆ ನಮಗೆ ಬರುವಂತಹ ಭಯವನ್ನು ಏನು ಯೋಚನೆ ಮಾಡಬೇಡಿ. ರಾಯರ ಸ್ತೋತ್ರವನ್ನು ಭಕ್ತಿಯಿಂದ ಪಾರಾಯಣ ಮಾಡಿ ಆ ಭಯವನ್ನು ಪರಿಹಾರ ಮಾಡ್ತಾರೆ ಅಂತ ಘಂಟಾಘೋಷವಾಗಿ ರಾಯರ ಬಗ್ಗೆ ಹೇಳಿ, ಅದಕ್ಕೆ ಅವರನ್ನು ಕುತೋಪಿ ಭಯಭಂಜನಾಯ ನಮಃ ಅಂತ, ನಿಮ್ಮಲ್ಲಿ ಎಂಥದ್ದೇ ಭಯ ಇದ್ದರೂ ಅದನ್ನವರು ಪರಿಹಾರ ಮಾಡ್ತಾರೆ ಅಂತ ರಾಯರನ್ನು ಹೇಳಿದ್ದಾರೆ ಅಂಥೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣ ಅರ್ಪಣಮಸ್ತು.